ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಷಯ ಬಂದು ಹೇರ್ ಫಾಲ್ನ ಕಡಿಮೆ ಮಾಡಿ ಹೇರ್ ಗ್ರೋತ್ ಹೇಗೆ ನಾವು ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳೋದು, ನಾವು ಚೆನ್ನಾಗಿ ಸಿಲ್ಕಿ ಆ್ಯಂಡ್ ಶೈನಿ ಥರ ನಮ್ಮ ಹೇರ್ಸ್ನ ನೋಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ನಾ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ಕೊಳ್ಳಿ. ನಾನು ಜಾಸ್ತಿ ಟೈಮ್ ತೊಗೊಳ್ಳಲ್ಲ, ಬೇಗನೆ ಆಗಿಬಿಡುತ್ತೆ ನನ್ನ ವಿಡಿಯೋ, ಹಾಗಾಗಿ ಬೇಗನೆ ನೋಡ್ಕೊಳ್ಳಿ. ₹1 ಕೂಡ ಖರ್ಚಿಲ್ಲದೆ ಆರಾಮಾಗಿ ಮನೆಯಲ್ಲಿ ಸಿಗುವಂಥ ವಸ್ತುಗಳನ್ನು ಬಳಸ್ಕೊಂಡು ತುಂಬ ಈಸಿಯಾಗಿ ನಾವು ಈ ರೆಮಿಡಿನ ಮಾಡ್ಕೋಬೋದು. ಅದಕ್ಕಿಂತ ಮೊದಲು ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನು ಅಲೋವೆರಾ ಜೆಲ್ನಿಂದ ನಾನಿವತ್ತು ಹೇರ್ ಪ್ಯಾಕ್ ಮಾಡೋದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೀವು ನಿಮ್ಮ ಹಿತ್ತಲಲ್ಲಿರೋ ಗಿಡದಿಂದ ಒಂದು ಎಲೆಯನ್ನು ತೆಗೆದುಕೊಳ್ಳಿ. ನಾನು ಈ ಥರ ಒಂದು ಎಲೆಯನ್ನು ಕಟ್ ಮಾಡ್ಕೊಂಡಿದ್ದೀನಿ. ಇದರ ಮುಳ್ಳನ್ನು ಎಲ್ಲ ತೆಗೆದು ಚೆನ್ನಾಗಿ ಅರ್ಧ ಭಾಗ ಮಾಡಿ ಈ ಥರ ಎಲ್ಲ ಅಲೋವೆರಾ ಜೆಲ್ಲನ್ನು ಒಂದು ಬೌಲ್ನಲ್ಲಿ ಸಪ್ರೇಟಾಗಿ ತೆಗೆದಿಟ್ಕೊಳ್ಳೋಣ. ಅಲೋವೆರಾ ಜೆಲ್ಲು ನಮ್ಮ ಹೇರ್ನ ಸಿಲ್ಕ್ ಆ್ಯಂಡ್ ಶೈನಿ ಮಾಡುತ್ತೆ, ಮತ್ತು ಸ್ಟ್ರಾಂಗ್ ಮಾಡುತ್ತೆ, ಚೆನ್ನಾಗಿ ಹೇರ್ ಗ್ರೋತ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ಬೋದು. ಈ ಥರ ತೆಗೆದಿಟ್ಕೊಂಡಿರೋ ಜೆಲ್ಲನ್ನು ಒಂದು ಬೌಲ್ನಲ್ಲಿ ಹಾಕಿ ಎಲ್ಲ ಚೆನ್ನಾಗಿ ತೆಗಿಬೇಕು. ತೆಗೆದು ಈ ಥರ ಹಾಕಿ ನೆಕ್ಸ್ಟು ನಾವು ಒಂದು ಸಣ್ಣ ಮಿಕ್ಸಿ ಜಾರಲ್ಲಿ ಹಾಕ್ಕೊಳ್ಳೋಣ. ಸಣ್ಣಕ್ಕೆ ರುಬ್ಬಿ ಇಟ್ಕೊಳ್ಳೋಣ. ನಿಮ್ಮ ಮನೆಯಲ್ಲಿ ಈ ಥರ ಗಿಡಗಳು ಇಲ್ಲ ಅಂತ ಅಂದರೆ ನೀವು ರೆಡಿಮೇಡ್ ಜೆಲ್ ಕೂಡ ಸಿಗುತ್ತೆ, ಅದನ್ನು ಕೂಡ ನೀವು ತರಿಸ್ಕೊಂಡು ಇಟ್ಕೋಬೋದು. ನಾನಿವಾಗ ರುಬ್ಬಿರೋ ಎಲ್ಲ ಜೆಲ್ಲನ್ನು ಚೆನ್ನಾಗಿ ಸೋಸ್ತಾ ಇದ್ದೀನಿ. ಈ ಥರ ಸೋಸಿ ಇಟ್ಕೊಳ್ಳೋದ್ರಿಂದ ಹಚ್ಕೊಳ್ಳೋಕ್ಕೆ ತುಂಬಾ ಈಸಿ ಆಗುತ್ತೆ, ತರಿ ತರಿ ಯಾವುದು ಬರೋಲ್ಲ. ಹಾಗಾಗಿ ಈ ಥರ ರುಬ್ಬಿ ಇಟ್ಕೊಂಡ್ರೆ ನಮ್ಗೆ ಹಚ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ಹಾಗೆ ನಾನು ಇಲ್ಲಿ 2 ಸ್ಪೂನು ಕೊಬ್ಬರಿ ಎಣ್ಣೆನ ತಗೊಳ್ತಾ ಇದ್ದೀನಿ. ನಿಮ್ಮ ತಲೆಯಲ್ಲಿ ನೀವು ಕೊಬ್ಬರಿ ಎಣ್ಣೆ ಹಚ್ಕೊಂಡ್ರೆ ಅಕಸ್ಮಾತು ಇದ್ರದ್ದು ಅವಶ್ಯಕತೆ ಇಲ್ಲ, ಬೀಳಲ್ಲ, ಬೇಕಂದರೆ ತೊಗೋಬೋದು. ನಾನಿಲ್ಲಿ 2 ಸ್ಪೂನು ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ. ಹಾಗೆ ನಾನು ಲಿಂಬೆಹಣ್ಣು ಕೂಡ ತಗೊಳ್ತಾ ಇದ್ದೀನಿ. ಲಿಂಬೆ ರಸ ಕಂಪಲ್ಸರಿ ಇದ್ದೇ ಇರುತ್ತೆ ನನ್ನ ವಿಡಿಯೋದಲ್ಲಿ, ಯಾಕಂದರೆ ಇದರಿಂದ ಹೊಟ್ಟು ಫುಲ್ ನಿವಾರಣೆ ಆಗುತ್ತೆ, ಹಾಗೆ ಹೇರ್ ಗ್ರೋತ್ ಕೂಡ ಮಾಡುತ್ತೆ ಲಿಂಬೆಹಣ್ಣು. ಅದಕ್ಕೆ ನಾನು ಜಾಸ್ತಿ ಎಲ್ಲ ವಿಡಿಯೋದಲ್ಲಿಯೂ ಕೂಡ ನಿಂಬೆಹಣ್ಣನ್ನು ತಗೊಳ್ತಾ ಇದ್ದೀನಿ. ಇವುಗಳನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಪೇಸ್ಟ್ ಥರ ಮಾಡಿಕೊಂಡು ರೆಗ್ಯುಲರಾಗಿ ನಾವು ಹೇರ್ಗೆ ಅಪ್ಲೈ ಮಾಡೋದ್ರಿಂದ ಹೇರ್ ಗ್ರೋತು ಚೆನ್ನಾಗಾಗುತ್ತೆ, ಸಿಲ್ಕ್ ಆ್ಯಂಡ್ ಶೈನಿ ಆಗುತ್ತೆ, ಡ್ಯಾಂಡ್ರಫ್ ಕೂಡ ರಿಮೂವ್ ಆಗುತ್ತೆ, ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ ಅಂತ ನಾವು ಹೇಳ್ಬೋದು. ಅಷ್ಟು ಚೆನ್ನಾಗಿದೆ ಈ ರೆಮಿಡಿ. ದಯವಿಟ್ಟು ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ನಮ್ಮ ಹೇರ್ ಗ್ರೋತು ಇಂಪ್ರೂವ್ಮೆಂಟ್ ಆಯಿತು ಅಂತ ಅಂದು ನಿಮಗೆ ಆಶ್ಚರ್ಯ ಅನಿಸುತ್ತೆ. ಇನ್ನೂ ನಮ್ಮ ಚಾನಲ್ಗೆ ಇನ್ನೂ ಯಾರಾದರೂ ಹೊಸಬರಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್.
Thanks for watching. Don't forget to subscribe, please.